ನಾವೆಲ್ಲ ಊರಲ್ಲಿ ಎಷ್ಟು ಕಷ್ಟಪಟ್ಟಿವಿ, ಓಣೆಗೆ ತಿರುಗಾಡಿ ಕೈ ಕಾಲು ಹಿಡಿದು ಬೇಡ್ಕೊಂಡಿವಿ. ಇವತ್ತು ZPTPಗೂ ನಾವೇನು ಓಟ್ ಕೇಳಕ್ ಹೋದ್ರೆ ಮರ್ಯಾದೆ ಚಪ್ಪಲಿ ಹೊಡಿತಾರೆ ನಮಗ. ನಾವೆಲ್ಲ ಎಷ್ಟು ಕಷ್ಟಪಟ್ಟು ಅಂದ್ರೆ ಜೇಬ್ ಹರ್ಕೊಂಡು ಕೆಲಸ ಮಾಡಿವಿ. ಅದಕ್ಕೆ ಜೇಬೆಲ್ಲ ಟಿ ಶರ್ಟ್ ಹಾಕೊಂಡ್ ಬರಂಗ ನಮ್ಮ ಬಾಳೆ. ಈಗ ನಾನೇನಂತೀನಿ ಅಧ್ಯಕ್ಷ, ಅರ್ಥ ಮಾಡ್ಕೇರಿ. ನಮ್ಮ ಊರಲ್ಲಿ ನೀರಿನ ಟ್ಯಾಂಕ್ ಅಲ್ಲಿ, ಕುಡಿಯೋ ನೀರಿನ ಟ್ಯಾಂಕರ್ ಅಲ್ಲಿ ಎರಡು ಕೋಚ್ ಬಿದ್ದು ಸತ್ತು. ಎಲ್ಲ ಟಿವಿ ಅವ್ರು ಬಂದ್ರಲ್ಲಿ, ಅಲ್ಲೇ ಊರ ಸೇರ್ಕೊಂಡ್ರು. CS ಅವ್ರು ಬಂದ್ರು, ಎಲ್ಲ ಬಂದ್ರು. ಮೇಡಮ್ ಅವ್ರಿಗೆ ಫೋನ್ ಮಾಡಿದ್ವಿ, ನಾವು ಬೆಂಗಳೂರಾಗ ಇದೀವಿ ಬಂದ್ರು. ಬಂದ್ಮ್ಯಾಗ ಬಂದ್ರು, ನೋಡ್ಲಿಲ್ಲ, ಸಾಂತ್ವನ ಹೇಳಲ್ಲ. ಎಷ್ಟೋ ಜನ ಹಾಸ್ಪಿಟಲ್ ಸೇರಿದ್ರು, ಅವಾಗಲೂ ಗಮನ ಹಾಕ್ಲಿಲ್ಲ. ಒಬ್ಬ ಪೂಜಾರಿ ಇದ್ದ, ಬಳ್ಳಿಲಿಂಗಪ್ಪ ಅಂತೇಳಿ. ಕರೆಮ್ಮವ್ರು ಬಂದಂಗೆಲ್ಲ ಖಾಲಿ ಬೀಳೋದು, ಡೈ ಹೊಡೆದೇ ಹೊಡೆದೇ ಹೊಡೆದು. ಪಾಪ ಆ ಯಜಮಾನ ಯಾವ 70+ ಆಗಿದ್ದು ವಯಸ್ಸು ಇರ್ಬೋದು. ಆತ ಗೆದ್ಲು 5 ತಿಂಗಳಾಯ್ತು, 6 ತಿಂಗಳಾಯ್ತು, 10 ತಿಂಗಳಾಯ್ತು, 15 ತಿಂಗಳಾಯ್ತು. ಬರ್ತಾಳೆ ನಮ್ಮಮ್ಮ, ನನ್ನ ಮಗಳಿದ್ದಂಗ ಊರಿಗೆ ಬರ್ತಾಳ, ಊರಿಗೆ ಬರ್ತಾಳ ಕಾಗಿ ಕುಂತ. ಕೊನೆ ಆಕಿ ನೆನಪಲ್ಲೇ ಉಸಿರು ಬಿಟ್ಟು ಹೋಗ್ಬಿಟ್ಟ, ಜೀವ ಬಿಟ್ಟು ಹೋದ. ಮೇಡಮ್ ಫೋನ್ ಮಾಡಿದ್ವಿ, ಇಲ್ಲ ಬರ್ತೀವಪ್ಪ, ಯಾರನ್ನ ಕಳಿಸ್ತೀನಿ, ಮಕ್ಕಳಿದ್ದಾರೆ ಯಾರನ್ನೊಬ್ರು ಕಳಿಸ್ತದ. ಮಕ್ಕಳು ಬರಲಿಲ್ಲ, ಯಾರು ಬರಲಿಲ್ಲ. ಈಗ ಹೇಳ್ತೀನಿ ಮಾನ್ಯ ಅಧ್ಯಕ್ಷರೇ, ಊರಲ್ಲಿ ಯಾವ ಕೆಲಸಗಳಿಲ್ಲ. ಸಿಸಿ ರೋಡ್ ಕೇಳಕ್ ಹೋದಿರಲ್ಲ, ಹೆಣ್ಮಕ್ಳು ಸಂಡಸ್ ಹೋಗಿಲ್ಲ. ಮೊನ್ನೆ ಟಿ ಅವ್ರು ಬಂದ್ರು, ನ್ಯೂಸ್ 18 ಅವ್ರು ಬಂದು ಒಂದು ಕಾರ್ಯಕ್ರಮ ಮಾಡಿದ್ರು ಖಾನಾಪುರದಾಗ. ಕಂಡಂಗ್ ಉಳಿದ್ರು ಅವ್ರ ಶಬ್ದಗಳು ಹೇಳಕ್ ಆಗಲ್ಲ. ಹೆಣ್ಮಕ್ಳು ಅಂತಂತ ಪದಗಳು ಬಳಸ್ತಾರ. ನಾವು ನಾಳೆ ಎಲೆಕ್ಷನ್ ಬಂದ್ರೆ ಓಣ್ಯಾಗ ಓಟ್ ಕೇಳಕ್ ನಮ್ಗೆ ಮರ್ಯಾದಿರೋದಿಲ್ಲ ನಮ್ಗೆ, ಅಂತ ಪರಿಸ್ಥಿತಿ ಆಗ್ಯದ. ಯಾರೋ ಒಬ್ರು ಮನ್ಯಾಗ ಇಬ್ರು ಇರ್ತಾರ, ಒಂದ್ ಓಟ್ ಜೆಡಿಎಸ್ ಹಾಕಿರ್ತಾರ, ಒಂದ್ ಓಟ್ ಬಿಜೆಪಿ ಹಾಕಿರ್ತಾರ. ಅಂತ ಇಬ್ರು ಹಿಡ್ಕೊಂಡು ಪಟ್ಟೆ ಹಿಡ್ಕೊಂಡು ಕೆಲಸ ಮಾಡಕತ್ತಾಳ. ನಾವ್ 2009ರಿಂದ ಸಾರ್ವಜನಿಕ ಜೀವನದಾಗಿದ್ದು ಹೆಂಡತಿ ಮಂಗ ನಮ್ಮ ಬಾಳೆವು. ಎಷ್ಟು ಕಷ್ಟಪಟ್ಟಿವಿ ಅಂತಂದ್ರೆ, ನಾ ಎಲ್ಲ ಹೇಳ್ತಾ ಅಣ್ಣ ತಮ್ಮಂದ್ರಿ ಎಲ್ಲರೂ ಒಂದ್ 20 ಎಕರೆ ಗದ್ದೆ ಮಾಡ್ತೇವೆ ಎಲೆಕ್ಷನ್ ಟೈಮ್. ನಾನು ಬ್ಯಾಸಿ ಬಳೆ ಗದ್ದೆ ಹಚ್ಚಿದ್ದೆ. ನಾ ಇಲ್ಲಿ ಗೊಬ್ಬರ ಅಡಿವಾಗ ನಮ್ಮ ಹೇಳ್ಬೇಕು ಗದ್ದೆ ಹಚ್ಚಿದ್ದೆ ಒಂದ್ 20 ಎಕರೆ. ಕೊಯ್ಯದಿತ್ತು ಮಿಷಿನ್ ಎಲ್ಲ ನೆಲ್ಲಲ್ಲಾಗಿತ್ತು. ಇರುಬಿಡು ಎಲೆಕ್ಷನ್ ಅಲ್ಲಿ ಪ್ರಚಾರಕ್ಕೆ ಹೋದ್ರಾಯ್ತು, ಆ ಊರು ಇವ್ರ ಯಮ್ಮನ ತಿರುಗಾಡ್ಕೊಂತ ಹೋಗ್ಬಿಟ್ಟೆ ನಾನು. ಆಮ್ಯಾಕ ಹೋದ್ರಾಯ್ತು ಗದ್ದೆ, ಆಮ್ಯಾಕ ಹೋದ್ರಾಯ್ತು. ಮಳೆ ಬಂದು ಎಲ್ಲ ಬಿದ್ದೋಗ್ಬಿಡ್ತು. ನಾನು 7-8 ಲಕ್ಷ ಲಾಸ್ ಆಗಿಬಿಟ್ಟೆ. ಇದ್ದು ಆ ಟ್ರಾಕ್ಟರ್ ಮಾರ್ಕೊಂಡ್ಬಿಟ್ಟೆ ನಾನು. ಆಮ್ಯಾಗ ಮನೆ ಅಧ್ಯಕ್ಷರೇ, ಈಗ ಇನ್ನ ಪ್ರೆಸೆಂಟ್ ಟೆಂಟಿನ ರೊಕ್ಕ ಕೊಟ್ಟಿಲ್ಲ. ಹೇಳಮ್ಮ ಕರೆಮಕ್ ಬಂದಾಗ ಹೇಳಮ್ಮ, ಅಲ್ಲಿ ಟೆಂಟಿನ ಸಬ್ಜಲ್ ಸಾಬ್ ಅಂತ ಇದಾನ, ಅದು ಟೆಂಟಿನ ರೊಕ್ಕನೇ ಕೊಟ್ಟಿಲ್ಲ. ಇನ್ನು ಗೊಬ್ಬರ ಸಾಲ ಅಂಗಡಿಗೆ ಕಿರಾಣಿ ಬಾಕಿನೇ ಕೊಟ್ಟಿಲ್ಲ ನಾನು. ಎಲ್ಲ ಫಾಲೋ ಮಾಡಿಸಿ ಎಲ್ಲ ಮಾಡಿಸಿ ನಮ್ಮ ಅನ್ವೇಷಣ ಇದಾರ. ಈಗ ನಮ್ಮ ಊರವ್ರು ಬಂದ್ರೆ ಬಹಳ ಜನ ಈ ಅಣ್ಣರು ನೀವೆಲ್ಲ ಹೇಳ್ಬೇಕು, ನೀವೆಲ್ಲ ಎಷ್ಟು ಕಷ್ಟ ಅನುಭವಿಸಿ ಅಂತ ಹೇಳಿ. ಇದು ನಾನು ಒಬ್ಬಂದಲ್ಲಿದು, ನನ್ನಂಗ ಊರಾಗಿರ್ತಕ್ಕಂಥ ಸುಮಾರು ಕಾರ್ಯಕರ್ತರು ಎಲ್ಲರೂ ವ್ಯಾಲೆಂಟರ್ ಖರ್ಚು ಮಾಡಿರೋ ದುಡ್ಡು. ಅಲ್ಲ, ಅದೇ ಹೇಳಕತ್ತ, ನನ್ನ ಒಬ್ಬಂದಲ್ಲ ಇದು, ಊರಾಗ ಎಲ್ಲರಿಗೂ ಆಗಿದೆ, ಎಲ್ಲರ ಪರಿಸ್ಥಿತಿ ಹಿಂಗಾಗ್ಯದ.
ಮುಕ್ತದ.
ನಾನು ಅದಕ್ಕೆ ಹೇಳಕತ್ತೀನಿ ಮಾತು. ನಮ್ಮ ಖಾನಾಪುರ ಗ್ರಾಮದಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಅದ, ಓಡಾಡಕ್ಕೆ ರೋಡ್ಗಳಿಲ್ಲ, ಹೆಣ್ಮಕ್ಳಿಗೆ ಬಯಲು ಶೌಚಾಲಯ ಇಲ್ಲ. ಹೆಣ್ಮಕ್ಳು ನಮ್ಗೆ ಎಷ್ಟು ಜನ ಐಡೆಂಟಿಫೈ ಇದ್ದು ಎಲೆಕ್ಷನ್ ಟೈಮ್ನಾಗ ಅಂತಂದ್ರೆ, ಕರೆಮೂರ್ ಅಂದ್ರೆ ಸಾಕು, ನಾವು ಹೊರಗಡೆ ಏನೋ ಸ್ಕೂಲ್ ಕಡೆ ಎಲ್ಲ ಹೊರಗಡೆ ಹೋದ್ರ ಕರೆಮ್ನೂರಪ್ಪ ಕರೆಮ್ನೂರಪ್ಪ ಜೆಡಿಎಸ್ ಅಂತಿದ್ರು. ಆತರ ಐಡೆಂಟಿಫೈ ಆದವ್ರು ನಾವು. ಇವತ್ತು ದಿನದಾಗ ಏನು ಕೆಲಸ ಕಾರ್ಯ ಇಲ್ಲ, ಜನ ಬಂದು ನಮ್ಮನ್ನ ಕೇಳಕತ್ತಾರ. ಅದಕ್ಕೆ ನಾನು ತಿಪ್ಪಲಿಗೆ ಮಂದಿ ಹೇಳೋರ್ ತಿಪ್ಪಲಿಗೆ ಒಂದ್ 20,000 ಖರ್ಚು ಮಾಡಿ ಹೆಣ್ಮಕ್ಳು ಸಂಡೇಸ್ ಹೋಗಿ ಮರಮೋಡ್ ಕೊಟ್ಟೆ. ಅನಿವಾರ್ಯ ಕೈಲಿಂದ ಖರ್ಚು ಮಾಡೋದು ಪರಿಸ್ಥಿತಿ. ಈಗ ನಾವು ದಯವಿಟ್ಟು ಹೇಳ್ತೀನಿ, ನಮ್ ನಿಜ ಹೇಳ್ಬೇಕಂದ್ರ ಎಲ್ಲೇನು ಊರ್ ಬಿಟ್ಟಾಕ ನಾ ಬೆಂಗಳೂರು ಹೋಗ್ಬಿಡಮನಪ್ಪ, ಊರಾಗ ಮರಿದಿಲ್ಲ ಮಂದಿ ಕೇಳಕ್ಕೆ ಬೈತಾರ. ಯಾಕೆ ಬೈತಾರ ಅಂದ್ರೆ ಯಾವ್ದು ಇರಲಿಲ್ಲ. ಈ ವಾಳಿನವ್ರು ಬಂದ್ರು ನೋಡ್ಗ, ಈ ಬಿದ್ದಿನವ್ರು ಬಂದ್ರು ನೋಡ್ಗ, ಈ ಮಕ್ಳು ಬಂದ್ರು ನೋಡ್ಗ, ಇವ್ರು ಓಟ್ ಹಾಕ್ಸಿ ನೋಡ್ಗ, ಇವ್ರ ಮತ್ತೆ ಓಟ್ ಹಾಕಿ ನೋಡ್ಗ ಅಂತ ಹೆಣ್ಮಕ್ಳು ಊರಾಗಿದ್ದ ದಿನ ನಮ್ಗ ಚಪ್ಪಲಿ ಉಡ್ಸಂಗ ನಾವು ಊರಾಗಿದ್ದು.
ಆಯಮ್ಗೆ ಏನ್ ಗೊತ್ತ, ಯಾವ ಪಟಗಳು ಒಂದು ಓಟ್ ಹಾಕ್ಸಿರೋ ಲಟ್ಟಕ ಅಡಗಡಕ ತಿರುಗಾಡಕತ್ತಾಳ. ನಾವು ಲಕ್ಷ ಲಕ್ಷ ಖರ್ಚು ಮಾಡಿದ್ರೆ ಇಲ್ವೋ ನಾವು ಸ್ವಲ್ಪ ಬೇಕಲ್ಲ. ನಾವೀಗ ಯಾಕೆ ಇಲ್ಲಿ ಹೇಳಕತ್ತಿ ಅಂದ್ರೆ, ಇದು ಪಕ್ಷದ ವೇದಿಕೆ, ಮಾನ್ಯ ಅಧ್ಯಕ್ಷರ ಸಭೆ ಕರೆದಿರೋದ್ರಿಂದ ಇದು ಪಕ್ಷದ ವೇದಿಕೆ ಅಂತ ಹೇಳಿ ನಾವು ಇಲ್ಲಿ ಸ್ಪಷ್ಟಪಡಿಸಕತ್ತೀವಿ, ನಮ್ಮ ಅಭಿಪ್ರಾಯ ತಿಳ್ಸಕತ್ತೀವಿ. ಅವರು ನಮ್ಮ ಏನೋ ಸಮಸ್ಯೆಗಳಿದಾವ, ನಮ್ಮ ಸಮಸ್ಯೆಗಳಿಗೆ ಆದಷ್ಟು ಬೇಗ ಸ್ಪನ್ಸರ್ ಅಂತ ನಿರೀಕ್ಷೆ ಅಧ್ಯಕ್ಷರ ಮ್ಯಾಗ ಇಟ್ಕೊಂಡು ಒಪ್ಪಿಟ್ಕೊಂಡಿವಿ. ಅದು ಇಲ್ಲಂದ ಪಕ್ಷದಲ್ಲಿ ನಮ್ಮದೇ ಆದ ಕೆಲವು ವೇದಿಕೆಗಳಿದಾವೆ. ಆ ವೇದಿಕೆ ಮುಖಾಂತರ ನಾವು ಹೊರಗಡೆ ಬಹಿರಂಗ ಬರ್ಬೇಕಾಗ್ತದ. ಇವತ್ತಿನ ದಿನ ಪಕ್ಷದ ವೇದಿಕೆ ಚರ್ಚೆ ಮಾಡಕ್ಕೆ ಇಷ್ಟಪಡ್ತೀವಿ.